ಅರೆ, ಏನ್ ಮಾಡ್ತಿದ್ಯಾ ನೀನು? ನಮ್ಮ ಟೊಮೆಟೊವನ್ನು ನೀನ್ ತಿಂತಿದ್ಯಾ?
ನಿನ್ ಟೊಮೆಟೊನ? ಇದಂತೂ ಇಲ್ಲೇ ಬಿದ್ದಿತ್ತಲ್ವಾ?
ಅಯ್ಯೋ ಮಿಡತೆ ಅಣ್ಣ, ಈ ಟೊಮೆಟೊ ತಂದು ಇಲ್ಲಿಟ್ಟಿದ್ದು ನಾವು. ನನಗೆ ತುಂಬಾ ಕಾಲ್ ನೋವಾಯ್ತು, ನನ್ ಕೈಲಿ ಇಲ್ಲಿಂದ ಎದ್ದೊಳಕ್ಕಾಗಿಲ್ಲ. ಅದಕ್ಕೆ ನಾನು ಇಲ್ಲಿಂದ ಹೋಗಿ ನನ್ನ ಫ್ರೆಂಡ್ಸ್ ಅನ್ನು ಕರ್ಕೊಂಡ್ ಬರಕ್ ಹೋದೆ. ಅಷ್ಟ್ರಲ್ಲಿ ನೀನ್ ಇದನ್ನ ತಿನ್ಬಿಟ್ಟಿದ್ಯಾ?
ಅರೇ ರೇ, ಛೇ, ನನ್ನಿಂದ ತಪ್ಪಾಯ್ತು. ಅರ್ಧ ತಿಂದಾಯ್ತು, ಅರ್ಧ ನಾನು ನಿನ್ನ ಮನೆ ಹತ್ರ ತಂದಿಡ್ತೀನಿ.
ಈ ಟೊಮೆಟೊ ಇವತ್ ತಿನ್ನೋದಕ್ಕೋಸ್ಕರ ನಾವು ತಗೊಂಡೋಗ್ತಿರ್ಲಿಲ್ಲ. ಚಳಿಗಾಲ ಬೇರೆ ಬರ್ತಾ ಇದೆ. ಚಳಿಗಾಲದಲ್ಲಿ ಆಹಾರ ಹುಡುಕಿದ್ರೂ ಕೂಡ ಸಿಗಲ್ಲ. ಅದ್ರಿಂದ ನಾವು ಆಹಾರವನ್ನು ಕೂಡಿಡ್ತಾ ಇದ್ದೀವಿ. ನೀನು ಅರ್ಧ ತಿಂದಿರುವ ಈ ಟೊಮೆಟೊವನ್ನು ಎತ್ಕೊಂಡೋದ್ರೂ ಕೂಡ ರಾತ್ರಿ ಒಳಗಡೆ ಇದು ಕೆಟ್ಟೋಗುತ್ತೆ. ಇದ್ರಿಂದ ನಮ್ಗೆ ಏನೂ ಉಪಯೋಗ ಇಲ್ಲ.
ಏನಂದೆ? ಚಳಿಗಾಲಕ್ಕೆ ಈಗಲೇನಾ?